ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಚಾರದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ, ಎಕ್ಸ್ಪೆಷಲಿ ಯೂಟ್ಯೂಬ್ ಬಗ್ಗೆ. ನನ್ನ ಇದುವರೆಗೂ ಐದು ವರ್ಷದ ಯೂಟ್ಯೂಬ್ ಜರ್ನಿಯಲ್ಲಿ ಯಾವತ್ತೂ ಸಹ ಈ ಥರದ್ದು ಒಂದು ವಿಡಿಯೋ ನೋಡಿರಲಿಲ್ಲ. You video upload ಮಾಡಿ ಸುಮಾರು ಒಂದು ದಿನಕ್ಕೆ ಒಂದು ಕೋಟಿ ವ್ಯೂಸ್ ಬಂದಿದೆ. ಎಕ್ಸ್ಪೆಷಲಿ ಈ ಥರದ ವಿಚಾರಗಳಲ್ಲಿ, ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆ ವಿಚಾರದಲ್ಲಿ. ಈ ಎರಡು ಸಾವಿರದ ಇಪ್ಪತ್ತೈದು ಬಂದಿದೆ, ಕಾಲ ಇಷ್ಟೊಂದು ಬದಲಾಗಿದೆ, ಜನ ಎಲ್ಲರೂ ತುಂಬ ಧೈರ್ಯವಂತರಿದ್ದಾರೆ. ಆದರೂ ಸಹ ಈ ಹತ್ಯೆ ಕೊಲೆಗಳು ಇವು ಯಾವು ಕೂಡ ಕಡಿಮೆ ಆಗಲೇ ಇಲ್ಲ. ಸುಮಾರು ಅದೇ ಹದಿನೈದು ವರ್ಷ ಆಗಿದ್ರೂ ಸಹ ಇನ್ನೂ ನ್ಯಾಯನೇ ಸಿಗ್ತಾ ಇಲ್ಲ ಈ ಒಂದು ಪ್ರಕರಣಕ್ಕೆ. ನಿಮ್ಗೆ ಯಾವ ಪ್ರಕರಣ ಏನು ಎಲ್ಲ ಪ್ರತಿಯೊಂದು ನಿಮ್ಗೆ ಗೊತ್ತಿರುತ್ತೆ. ಆದರೆ ನಾನು ಇಷ್ಟು ವರ್ಷಕ್ಕೂ ನಲವತ್ತು ನಿಮಿಷ ಒಂದೇ ಒಂದು ಮಿನಿಟ್ ಕೂಡ ಮಿಸ್ ಮಾಡದೆ ನೋಡ್ತಿ ನೋಡಿರ್ತಕ್ಕಂಥ ಒಂದು ವಿಡಿಯೋ ಇದು. ಗೊತ್ತಿಲ್ಲ ಈ ಮುಂದೆ ಯಾವ ಥರ ತೀರ್ವಾಗುತ್ತೋ, ಹಿಂದೂ ಮುಸಲ್ಮಾನರು ಅಂತ ಯಾವುದೇ ಒಂದು ಭೇದ ಭಾವ ಇಲ್ದಿರ ಒಂದು ಸತ್ಯತೆಯನ್ನು ಬಿಚ್ಚಿಟ್ಟಿರ್ತಕ್ಕಂಥವ್ರು ಅವರು. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಿರ್ಬೋದು. ಮುಂದೊಂದು ದಿನ ವಿಡಿಯೋ ಯೂಟ್ಯೂಬಲ್ಲಿ ಇದು ಇರುತ್ತೋ ಇಲ್ವೋ ಗೊತ್ತಿಲ್ಲ, ಅಂದರೆ ಅವ್ರ ವಿಡಿಯೋ ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಅವರು ಅಷ್ಟು ಧೈರ್ಯ ಮಾಡಿ ಏನೇ ಆಗಲಿ ನಾನೊಂದು ಸತ್ಯವನ್ನು ಹೇಳಬೇಕು ಜನರಿಗೆ ಅಂತ ಮುಂದೆ ಬಂದಿದ್ದಾರಲ್ಲ, ನಿಜಕ್ಕೂ ನಿಜಕ್ಕೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕಂದರೆ ನಮಗೆ ಎಲ್ಲದಕ್ಕಿಂತ ಮುಖ್ಯನೇ ನಮ್ಮ ಪ್ರಾಣ. ಅದರಲ್ಲೂ ಇಷ್ಟು ಧೈರ್ಯ ಮಾಡಿ ಇಷ್ಟೆಲ್ಲ ವಿಚಾರಗಳನ್ನು ಕಲೆಕ್ಟ್ ಮಾಡಿ, ಎಷ್ಟೊಂದು ಶ್ರಮ ಇರುತ್ತೆ, ಎಷ್ಟೊಂದು ಧೈರ್ಯ ಬೇಕು ಈ ಥರ ಒಂದು ವಿಚಾರಗಳನ್ನು ಹೇಳೋದಕ್ಕೆ. ಹದಿನೈದು ವರ್ಷ ಆಗಿರುತ್ತೆ, ಆ ಹದಿನೈದು ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳು ಎಲ್ಲವನ್ನ ಸಂಪೂರ್ಣವಾಗಿ ಬಿಚ್ಚಿಟ್ಟಿರ್ತಕ್ಕಂಥವ್ರು ಅವರು. ಆ ವಿಡಿಯೋವನ್ನು ಒಂದೊಂದು ಕ್ಷಣನೂ, ಅಂದರೆ ಒಂದೊಂದು ಸೆಕೆಂಡ್ ಕೂಡ ಆ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಮಾತುಗಳಿದೆಯಲ್ಲ, ನಿಜಕ್ಕೂ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಎಕ್ಸ್ಪೆಷಲಿ ನಮ್ಮ ಹೆಣ್ಮಕ್ಳಿಗೆ ಅಲ್ಲಿ ಯಾ ಅಲ್ಲಿ ಆಗಿರ್ತಕ್ಕಂಥ ನಾಲ್ಕೈದು ಹೆಣ್ಮಕ್ಳಿಗೆ, ಎಷ್ಟೊಂದು ಹೆಣ್ಮಕ್ಳಿಗೆ ಅನ್ಯಾಯ ಆಯ್ತಲ್ಲ, ನಾಲ್ಕೈದು ಹೆಣ್ಮಕ್ಳಿಗೆ, ಅವರ ಈ ನಾಲ್ಕೈದು ಕುಟುಂಬಗಳು ಹಾಳಾಗ್ತಿದೆ ಅಂತ ನನಗೆ ಹಾಳಾಗ್ಬಿಟ್ಟಿದೆ ಅಂತ ನನಗೆ ತುಂಬಾ ತುಂಬ ಬೇಜಾರಾಗೋಯ್ತು ಆ ಒಂದು ವಿಡಿಯೋವನ್ನು ನೋಡಿ. ಮತ್ತು ಇವಾಗ ತುಂಬ ಈ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಮತ್ತು ಈ ಯೂಟ್ಯೂಬಲ್ಲಿ ತುಂಬ ವೈರಲ್ ಆಗ್ತಿದೆ ಅವ್ರ ಬಗ್ಗೆ. ಅಂದರೆ ಅವ್ರನ್ನ ಟ್ರೋಲ್ ಮಾಡ್ತಿದ್ದಾರೆ, ಒಳ್ಳೆ ರೀತಿಯಲ್ಲೂ ಟ್ರೋಲ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರು ನೀವು ಆ ಧರ್ಮ ಈ ಧರ್ಮ ಅಂತ ಕೆಟ್ಟದಾಗಿ ಟ್ರೋಲ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಅವರು ಧರ್ಮದ ಬಗ್ಗೆ ಯಾವುದೇ ಒಂದು ಪಾಯಿಂಟ್ ಕೂಡ ಹೇಳಲಿಲ್ಲ. ಅವ್ರು ಹೇಳಿರೋದು ನಮ್ಮ ಹೆಣ್ಮಕ್ಳ ರಕ್ಷಣೆಗೋಸ್ಕರ ಹೇಳಿದ್ದಾರೆ ಅಷ್ಟೇ ಬಿಟ್ಟರೆ ಇನ್ಯಾವುದೇ ರೀತಿಯ ಅವರು ಧರ್ಮದ ಪರವಾಗಿ ಅಂದರೆ ವಿರುದ್ಧವಾಗಿ ಯಾವ ಯಾವುದೇ ಒಂದು ವಿಡಿಯೋದಲ್ಲಿ ಹೇಳಲಿಲ್ಲ. ಹಾಗಾಗಿ ನಾನು ಏನು ಹೇಳ್ತಿದ್ದೀನಿ ಅಂದರೆ, ಇದುವರೆಗೂ ನೋಡಿರೋದು ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು ಅಂತ ಅಲ್ಲ, ನಾವೆಲ್ಲರೂ ಕೂಡ ಒಂದೇ ಅಂತ ಅಂದ್ಕೊಂಡು ಅವರು ವಿಡಿಯೋವನ್ನು ಮಾಡಿದ್ದಾರೆ, ಜನರಿಗೆ ಸತ್ಯತೆಯನ್ನು ತಿಳಿಸಿದ್ದಾರೆ. ಸೊ ಅದಕ್ಕೆ ನನಗೆ ನಿಜವಾಗ್ಲೂ ಹೇಳ್ತೀನಿ, ಅದಕ್ಕೆ ಎಷ್ಟು ಗುಂಡಿಗೆ ಬೇಕು ಅಂದರೆ ಸೀರಿಯಸ್ಲಿ ಹೇಳ್ತೀನಿ, ಅಷ್ಟೊಂದು ಧೈರ್ಯ ಬೇಕು ಆ ಒಂದು ವಿಡಿಯೋವನ್ನು ಮಾಡೋದಕ್ಕೆ. ಎಷ್ಟೊಂದು ವಿಚಾರಗಳನ್ನು ಸಂಗ್ರಹಿಸಿದ್ದಾರೆ ಅಲ್ವಾ. ನನಗೆ ಗೊತ್ತಿಲ್ಲ, ಹೇಳಿದ್ನಲ್ಲ, ಒಂದು ಕೋಟಿ ಜನ ನೋಡಿ ಸುಮಾರು ಮೂವತ್ತು ಸಾವಿರ ಕಾಮೆಂಟ್ಸ್ ಬಂದಿದೆ ಒಂದು ವಿಡಿಯೋಕ್ಕೆ ವಿಡಿಯೋಗೆ. ಅಂದರೆ ಹದಿನೈದು ವರ್ಷಗಳ ಹಿಂದೆ ನಡೆಯಿರ್ತಕ್ಕಂಥ ಆ ಒಂದು ಪ್ರಕರಣಕ್ಕೆ ಈಗ ತಿರುವು ಸಿಗ್ತಿದೆ ಅಂದರೆ ನಿಜಕ್ಕೂ ಇದಕ್ಕೇನು ಹೇಳಬೇಕು ಅಂತ ಗೊತ್ತಿಲ್ಲ. ಯಾವ ಹಂತಕ್ಕೆ ತಲುಪುತ್ತೆ ಅಂತ ಕೂಡ ನನಗೆ ಗೊತ್ತಿಲ್ಲ. ಇನ್ ಡೀಟೇಲ್ ಆಗಿ ನಾನು ಇವತ್ತು ಆ ವಿಡಿಯೋವನ್ನು ನೋಡಿದೆ. ಇನ್ನೂ ಏನೇನು ಆಗುತ್ತೆ ಅಂತಲೂ ಗೊತ್ತಿಲ್ಲ. ಬಟ್ ಆ ವಿಡಿಯೋ ಇರುತ್ತೋ ಇಲ್ವೋ ಯೂಟ್ಯೂಬಲ್ಲಿ ಅಂತಲೂ ಗೊತ್ತಿಲ್ಲ. ಸೊ ನನಗೆ ನನಗೆ ಹೇಳೋದಿಷ್ಟೇ, ಎಲ್ಲ ಹೆಣ್ಮಕ್ಳಿಗೂ ರಕ್ಷಣೆ ಬೇಕು. ಯಾರು ತಪ್ಪು ಮಾಡಿರ್ತಾರೋ, ಯಾರು ಸರಿ ಮಾಡಿರ್ತಾರೋ, ಕೆಲವೊಂದು ಸಾಕ್ಷಿಗಳನ್ನು ಈ ಥರ ಮುಚ್ಚಿಡ್ತಾ ಇದ್ದರೆ ಏನೇನೆಲ್ಲ ಆಗುತ್ತೋ ಯಾರಿಗೂ ಗೊತ್ತಾಗೋದಿಲ್ಲ. ಆದರೆ ಎಲ್ಲರದ್ದು ಒಂದು ಜೀವ ಅಲ್ವಾ, ಅದು ಇಂಪಾರ್ಟೆಂಟ್. ಎಲ್ಲರಿಗೂ ಪ್ರಾಣ ಇರುತ್ತೆ, ಜೀವ ಇರುತ್ತೆ, ಮನಸ್ಸಿರುತ್ತೆ, ಅವ್ರಿಗೆ ಫಸ್ಟು ಬೆಲೆ ಕೊಡಿ. ಎಷ್ಟೊಂದು ಜೀವ ಬೆದರಿಕೆ ಕರೆಗಳು, ಮತ್ತು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಜನರಿಗೆ ಸತ್ಯ ತಿಳಿಸ್ಬೇಕು ಅಂತ ಅವ್ರು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಆಯಿತಾ. ಎಷ್ಟೊಂದು ಭಯ ಆಗುತ್ತೆ ಅಂದರೆ ವಿಡಿಯೋ ನೋಡ್ತಿದ್ರೆ ಸೀರಿಯಸ್ ಹೇಳ್ತೀನಿ, ನನಗೆ ತುಂಬ ಭಯ ಆಗ್ತಿತ್ತು. ಇಷ್ಟೊಂದೆಲ್ಲ ಈ ನಮ್ಮ ನಮ್ಮ ಕಣ್ಣೆದುರುಗಡೆನೇ ಇದ್ದು ಕಣ್ಣೆ ನಡಿ ನಡೀತಾ ಇದ್ರೂ ನಮ್ಗೆ ನಡೆದಿಲ್ಲ ಅಂತ ಗೊತ್ತಾಗ್ತಿದೆಯಾ ಅಂತ ನಿಜವಾಗ್ಲೂ ನನಗೆ ತುಂಬ ಕನ್ಫ್ಯೂಸ್ ಆಗೋಯಿತು. ಈ ನೀವು ಯಾರ ಪರ ಮತ್ತು sameer ಅವ್ರ ಪರ ಪರವಾಗಿ ನೀವು ನಿಂತಿದ್ದೀರಾ ಅಥವಾ ಇಲ್ವಾ ಅನ್ನೋದು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. saowjanya ಅವ್ರಿಗೆ ಮತ್ತು ಅವ್ರ ಹಿಂದೆ ಏನೇನೆಲ್ಲ ಆಯ್ತಲ್ಲ ಅವ್ರಿಗೆಲ್ಲರಿಗೂ ಸಹ ನ್ಯಾಯ ಸಿಗಲೇಬೇಕು. ಇದು ನನ್ನ ಒಂದು ಕೋರಿಕೆನೇ, ಅವ್ರಿಗೆ ನ್ಯಾಯ ಸಿಗಲೇಬೇಕು ಅಂತ ನಾನು ಕೂಡ ಅಂದ್ಕೊತೀನಿ. ಇದಿಷ್ಟು ಫ್ರೆಂಡ್ಸ್, ಇದ್ರ ಬಗ್ಗೆ ಇನ್ನು ಏನೇನು ಡೀಟೇಲ್ ಬೇಕು ಎಲ್ಲ ಅವ್ರು ಹೇಳ್ಬಿಟ್ಟಿದ್ದಾರೆ. ಆದರೆ ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪ ಅಂದರೆ, ಇದುವರೆಗೂ ಯೂಟ್ಯೂಬಲ್ಲಿ ಆಗದೇ ಇರತಕ್ಕಂಥ ಒಂದು ದಾಖಲೆ ಇವಾಗ ಆಗ್ತಿದೆ ಅಲ್ವಾ ಅನ್ನೋದು ಒಂದು ವಿಚಾರನ ಹೇಳಬೇಕಿತ್ತು. ಜೊತೆಗೆ ಯೂಟ್ಯೂಬನ್ನು ಈ ಥರ ಒಳ್ಳೆ ವಿಚಾರಗಳಿಗೆ, ಅಂದರೆ ಅವ್ರಿಗೆ ನ್ಯಾಯ ಕೊಡಿಸೋ ವಿಚಾರಕ್ಕೆ ಇಷ್ಟೆಲ್ಲ ಶ್ರಮಪಟ್ಟು ಧೈರ್ಯಪಟ್ಟು ಅವರು ವಿಡಿಯೋವನ್ನು ಮಾಡಿದಾರಲ್ಲ, ಹಾಗಾಗಿ ನಾನು ಒಂದು ನನಗೆ ಒಂದು ಸಪೋರ್ಟಾಗಿ ನಾನು ಅವ್ರಿಗೆ ಹೇಳೋಣ ಅಂದ್ಬಿಟ್ಟು ಈ ವಿಡಿಯೋವನ್ನು ಮಾಡಿದ್ದೀನಿ. ದಯವಿಟ್ಟು ನನಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನು ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು sameer ಅವ್ರಿಗೆ ಯಾವುದೇ ರೀತಿಯಾದ ಒಂದು ಹೆಚ್ಚು ಕಡಿಮೆ ಆಗದೇ ಇರಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ.